Kapalbhati pranayama. ಈ pranayama ಮಾಡಿದ್ರೆ ಭಾವನಾತ್ಮಕ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ. ಕಪಾಲ ಅಂತ ಹೇಳಿದ್ರೆ ಮೆದುಳು, ಭಾತಿ ಅಂದರೆ ಬೆಳಕು. ಈ ಷಟ್ಕ್ರಿಯೆಗಳಲ್ಲಿ ಕಪಾಲಭಾತಿನೂ ಕೂಡ ಒಂದು ಪ್ರಮುಖವಾಗಿರ್ತಕ್ಕಂಥ ಕ್ರಿಯೆ. ಶಾಂತಗೊಳಿಸೋದು, ನಿಯಂತ್ರಿಸೋದು, ಎಲ್ಲ ಶಕ್ತಿನೂ ಈ ಪ್ರಾಣಾಯಾಮದಲ್ಲಿ ನಾವು ಕಾಣ್ಬೋದು. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಸರ್ವ ರೋಗಗಳನ್ನು ನಿವಾರಣೆ ಮಾಡುವ ಸಂಜೀವಿನಿ pranayama ಇದು. ಸಂಪೂರ್ಣವಾಗಿ ಭೂಲೋಕದ ಔಷಧಿಯ ಸತ್ವಗಳನ್ನು ಹೊಂದಿರತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ pranayama ಇದು. ಅದು ಯಾವುದು ಅಂತ ಹೇಳಿದ್ರೆ kapalbhati pranayama. ಈ pranayama ಮಾಡಿದ್ರೆ ಮನುಷ್ಯರಿಗೆ ದೈಹಿಕ, ಮಾನಸಿಕ, ಭಾವನಾತ್ಮಕ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ. ಅದು ಹೇಗೆ ವೈಜ್ಞಾನಿಕವಾಗಿ, ಆಧ್ಯಾತ್ಮಿಕವಾಗಿ ತಿಳ್ಕೊಳ್ತಾ ಅಭ್ಯಾಸವನ್ನು ಮಾಡೋಣ. ಕಪಾಲ ಅಂತ ಹೇಳಿದರೆ ಮೆದುಳು, ಬಾತಿ ಅಂದರೆ ಬೆಳಕು. kapalbhati ಅಂತ ಹೇಳಿದರೆ ಮೆದುಳಿಗೆ ಬೆಳಕನ್ನು ಒದಗಿಸುವ ಪ್ರಾಣದೀಪ ಅಂತ ಹೇಳ್ಬೋದು. ಇದು ಷಟ್ಕ್ರಿಯೆಗಳಲ್ಲಿ ಬರ್ತದೆ. ಆದ್ದರಿಂದ ಹೆಚ್ಚು ಜನ pranayama ಅಂತ ಹೇಳಿ ಪರಿಚಯ ಮಾಡಿಸಿರೋದ್ರಿಂದ ನಾವು ಕೂಡ ಪ್ರಾಣಾಯಾಮದಲ್ಲಿನೇ, ಪ್ರಾಣಾಯಾಮದ ಒಂದು ಅಭ್ಯಾಸ ಅಂತೇಳೇ ನಿಮಗೆ ಇದರ ಬಗ್ಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೇವೆ. ದೌತಿ, ನೇತಿ, ತ್ರಾಟಕ, kapalbhati, ಬಸ್ತಿ, ನೌಲಿ ಅಂತೇಳೆಲ್ಲ ಷಟ್ಕ್ರಿಯೆಗಳು ಬರ್ತವೆ. ಈ ಷಟ್ಕ್ರಿಯೆಗಳಲ್ಲಿ ಕಪಾಲಭಾತಿನೂ ಕೂಡ ಒಂದು ಪ್ರಮುಖವಾಗಿರ್ತಕ್ಕಂಥ ಕ್ರಿಯೆ, ದೇಹ ಶುದ್ಧೀಕರಣದ ಕ್ರಿಯೆ. Cleanliness is next to godliness ಅಂತ ಕರೀತಾರೆ. ಎಲ್ಲಿ ಸ್ವಚ್ಛತೆ ಇರ್ತದೆ ಅಲ್ಲಿ ದೈವತ್ವ ಇರ್ತದೆ, ಎಲ್ಲಿ ದೈವತ್ವ ಇರ್ತದೆ ಅಲ್ಲಿ ಆರೋಗ್ಯ ಇರ್ತದೆ. ಮನುಷ್ಯ ಸ್ವಯಂ ದೇವರಾದರೆ ಆರೋಗ್ಯದ ಸಮಸ್ಯೆಗಳು ಬರ್ತವೇನು? ಹಾಗೆ ನಮ್ಮೊಳಗಿರ್ತಕ್ಕಂಥ ಆ ಅಂತಃಸತ್ವವನ್ನು ಕ್ರಿಯಾಶೀಲಗೊಳಿಸಿ ಊರ್ಧ್ವಮುಖವಾಗಿ ಶಕ್ತಿಯನ್ನು ಪ್ರಸಾರಗೊಳಿಸುವ ಪ್ರಾಣಾಯಾಮವೇ kapalbhati pranayama. ಸ್ವಲ್ಪ ಅರ್ಥ ಆಗುವ ರೀತಿಯಲ್ಲಿ ಹೇಳಬೇಕಂದ್ರೆ, ನಮ್ಮ ಎನರ್ಜಿ ಡೌನ್ವರ್ಡಲ್ಲಿ ಮೂಮೆಂಟ್ ಆಗಿ ಆಗಿ ವೇಸ್ಟ್ ಆಗ್ತಾ ಇರ್ತದೆ. ಆ ಡೌನ್ವರ್ಡಲ್ಲಿ ಅಧೋಮುಖವಾಗಿ ಕೆಳಮುಖವಾಗಿ ಹರಿದು ನಷ್ಟವಾಗ್ತಕ್ಕಂಥ ಶಕ್ತಿಯನ್ನು ಊರ್ಧ್ವಮುಖಕ್ಕೇರಿಸಿ ಮೇಲ್ಮುಖಕ್ಕೇರಿಸಿ ನಮ್ಮ ಮೆದುಳನ್ನು ಕ್ರಿಯಾಶೀಲಗೊಳಿಸಿ, ಇಂದ್ರಿಯಗಳನ್ನು ಪ್ರಸನ್ನಗೊಳಿಸಿ, ಇಂದ್ರಿಯಗಳನ್ನು ಪರಿಶುದ್ಧಗೊಳಿಸಿ, ಇಂದ್ರಿಯಗಳನ್ನು ಶಾಂತಗೊಳಿಸಿ, ಇಂದ್ರಿಯಗಳನ್ನು ನಿಯಂತ್ರಿಸುವ, ನೋಡ್ರಿ, ಪ್ರಸನ್ನಗೊಳಿಸೋದು, ಶಾಂತಗೊಳಿಸೋದು, ನಿಯಂತ್ರಿಸೋದು ಎಲ್ಲ ಶಕ್ತಿನೂ ಈ ಪ್ರಾಣಾಯಾಮದಲ್ಲಿ ನಾವು ಕಾಣ್ಬೋದು. ಹಾಗಾಗಿ ಈ ಅಭ್ಯಾಸದಿಂದ ವೈಜ್ಞಾನಿಕತೆಯ ಒಂದು ವಿಶ್ಲೇಷಣೆಯನ್ನು ಮಾಡೋದಾದರೆ, ಇದು ಡಿಜನರೇಷನ್ ಆಗಿರುವ ಜೀವಕೋಶಗಳನ್ನು ರೀಜನರೇಷನ್ ಮಾಡುತ್ತೆ. ಈಗ ಉದಾಹರಣೆಗೆ ಬೀಟಾ ಜೀವಕೋಶಗಳು ಡಿಜನರೇಷನ್ ಆದರೆ ಡಯಾಬಿಟಿಸ್ ಬರುತ್ತೆ. ಶ್ವಾಸಕೋಶದಲ್ಲಿರುವ ಜೀವಕೋಶಗಳು ಡಿಜನರೇಷನ್ ಆದರೆ bronchitis, tuberculosis, bronchial asthma, asthma ಈ ರೀತಿಯಾಗಿರ್ತಕ್ಕಂಥ ಶ್ವಾಸಕೋಶದ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳು, ನ್ಯೂಮೋನಿಯಾ ಇಂಥವೆಲ್ಲ ಬರ್ತವೆ. ಹೃದಯದ ಸೆಲ್ಲು ಡಿಜನರೇಷನ್ ಆದರೆ tachycardia, bradycardia, coronary artery blockages, ಹಾಗೆ ಆರ್ಟ್ರಿಯಲ್ಲಿ ಕ್ಯಾಲ್ಸಿಫಿಕೇಷನ್, ಹಾಗೆಯೇ ಹಾರ್ಟ್ ಎನ್ಲಾರ್ಜ್ಮೆಂಟ್ ಆಗಿರ್ಬೋದು, ಅದರ ಜೊತೆಗೆ ಹಾರ್ಟ್ ವಾಲುಗಳ ತೊಂದರೆ, ಇವೆಲ್ಲ ಆಗ್ತವೆ. ಎಲ್ಲಿ? ಹೃದಯದ ಜೀವಕೋಶಗಳು ನಿಶಕ್ತವಾದಾಗ, ಡಿಜನರೇಷನ್ ಆದಾಗ. ಹಾಗೆಯೇ ಮೆದುಳಿನ ಜೀವಕೋಶಗಳು ಡಿಜನರೇಷನ್ ಆದರೆ ಹಾರ್ಮೋನ್ಗಳ ವ್ಯತ್ಯಾಸ ಆಗ್ತದೆ. ಮೆಲಟಾನಿನ್ನು, ಡೋಪಮಿನ್ನು, ಆಕ್ಸಿಟೋಸಿನ್ ಇಂಥವೆಲ್ಲ ಹಾರ್ಮೋನ್ಗಳು ಸೆಕ್ರೇಷನ್ ಆಗೋದು ಇಂಬ್ಯಾಲೆನ್ಸ್ ಆಗುತ್ತೆ. ಮೆದುಳಿನಲ್ಲಿ ಆ ನರ್ವ್ ಟ್ರಾನ್ಸ್ಮಿಟರ್ ಏನಂತ ಇರ್ತದೆ, ಅಲ್ಲಿ ಸೂಕ್ಷ್ಮ ಸಂವೇದನೆಗಳಿರ್ತವೆ, ವಿದ್ಯುತ್ ಕಾಂತೀಯ ಸಂವೇದನೆಗಳಿರ್ತವೆ. ಅಲ್ಲಿ electro magnetic energy, bio electric energy ವ್ಯತ್ಯಾಸ ಆಗಿ ಅಲ್ಲೇನಾಗುತ್ತೆ, ಬ್ರೈನ್ ಹೆಮರೇಜು, ಹಾರ್ಮೋನ್ಸ್ಗಳ ವ್ಯತ್ಯಾಸ, ಡಿಪ್ರೆಷನ್ನು, ಎಂಜೈಟಿ, ಸ್ಟ್ರೆಸ್ಸು, ಸ್ಲೀಪ್ಲೆಸ್ನೆಸ್ಸು, ಅದರ ನಿದ್ರಾಹೀನತೆ, ಇಂಥವೆಲ್ಲ ಕಾಯಿಲೆಗಳು ಬರ್ತವೆ. ಹಾಗೆಯೇ ಎಲ್ಲ ಚರ್ಮದ ಡಿಜನ್ರೇಷನ್ ಆಯ್ತು ಅಂದರೆ ಚರ್ಮದ ಕಾಯಿಲೆ ಬರ್ತದೆ. ಕಿಡ್ನಿ ಡಿಜನ್ರೇಷನ್ ಆಯ್ತು ಅಂದರೆ uric acid, blood urea, creatinine ಜಾಸ್ತಿಯಾಗಿ ಕಿಡ್ನಿ ಸಮಸ್ಯೆ ಬರುತ್ತೆ. ನರ್ವ್ ಸೆಲ್ ಡಿಜನ್ರೇಷನ್ ಅಂದರೆ ನ್ಯೂರಾಲಜಿಕಲ್ ಪ್ರಾಬ್ಲಮ್, ಪಾರ್ಕಿನ್ಸನ್ನು, ಪ್ಯಾರಲಿಸಿಸು, ಹಾಗೆಯೇ ಹಲವಾರು ನರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೌರ್ಬಲ್ಯತೆಗಳು ಬಂದು ಸುಸ್ತು, ನಿಶಕ್ತಿ, ಆಮೇಲೆ ಅವುಗಳ ಪ್ರಭಾವ ಯಾವುದ್ರ ಮೇಲೆ ಆಗುತ್ತೆ ಅಂತ ಹೇಳಿದ್ರೆ ಮತ್ತೆ ಪುನಃ ನಮ್ಮ ರೀಪ್ರೊಡಕ್ಟಿವ್ ಗ್ರಂಥಿಗಳ ಮೇಲಾಗಿ ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆ, ಬಂಜಿತನದ ಸಮಸ್ಯೆ, ಇವೆಲ್ಲವುಗಳು ಕೂಡ ಮೇಲ್ ಇನ್ಫರ್ಟಿಲಿಟಿ, ಫಿಮೇಲ್ ಇನ್ಫರ್ಟಿಲಿಟಿ ಎಲ್ಲ ಬರ್ತವೆ. ಇದಕ್ಕೆ ಕಾರಣ ನಮ್ಮ ಜೀವಕೋಶಗಳ ಡಿಜನರೇಷನ್. kapalbhati ಅಭ್ಯಾಸ ಮಾಡೋದ್ರಿಂದ ಡಿಜನರೇಷನ್ ಆಗಿರುವ ಜೀವಕೋಶಗಳನ್ನು ಅದು ರೀಜನರೇಷನ್ ಮಾಡುತ್ತೆ, ರೆಜ್ಯುವಿನೇಷನ್ ಮಾಡ್ತದೆ. ಉದಾಹರಣೆ ಅಂದರೆ ಮೊಬೈಲ್ ಚಾರ್ಜ್ ಖಾಲಿ ಆದಮೇಲೆ ಮತ್ತೆ ಮೊಬೈಲ್ ಚಾರ್ಜ್ ಮಾಡಿದ್ರೆ ಹೇಗೆ ನಾವು ಅದನ್ನು ಚೆನ್ನಾಗಿ ಉಪಯೋಗಿಸ್ಬೋದೋ ಅದೇ ರೀತಿ ಶರೀರನೂ ಕೂಡ ಸೆಲ್ಸ್ಗಳಿಂದ ಆಗಿದೆ. ಸ್ಕಿನ್ ಸೆಲ್ಲಿಂದ ಸ್ಕಿನ್ ಆಗಿದೆ, ಮಸಲ್ ಸೆಲ್ಲಿಂದ ಮಸಲ್ ಆಗಿದೆ, ನರ್ವ್ ಸೆಲ್ಲಿಂದ ನರ್ವ್ ಆಗಿದೆ. ಹಾಗೆ ಎಲ್ಲ ಆರ್ಗನ್ಸ್ಗಳು ಆ ಸೆಲ್ಸ್ಗಳಿಂದ ಆಗಿದ್ದಾವೆ. ಆ ಸೆಲ್ಸ್ಗಳನ್ನು ರೆಜ್ಯುನೇಷನ್ ಮಾಡತಕ್ಕಂಥದ್ದು, ಬ್ಯಾಟ್ರಿಯಲ್ಲಿ ಹೇಗೆ ಸೆಲ್ಸ್ ಇರ್ತದೆ ಅದೇ ರೀತಿ ನಮ್ಮ ಜೀವಕೋಶಗಳನ್ನು ಕೂಡ ಸೆಲ್ಸ್ ಅಂತ ಕರಿತೇವೆ. ಹಾಗೆ ಸೆಲ್ಸ್ಗಳನ್ನು ರೀಚಾರ್ಜ್ ಮಾಡುವ ಪ್ರಾಣಾಯಾಮವೇ kapalbhati. ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ನೇರವಾಗಿ ಕುತ್ಕೊಳ್ಳಿ, ಉಸಿರನ್ನು ಹೊರ ಹಾಕಬೇಕು.
ಉಸಿರು ಒಳಗಡೆ ತಗೊಂಡ್ರೆ ಏನಾಗುತ್ತೆ? ಅಪೋಸಿಟ್ ಆಗುತ್ತೆ. ಉಸಿರು ಒಳಗಡೆ ತಗೊಳಂಗಿಲ್ಲ, ಉಸಿರು ಹೊರಗಡೆ ಬಿಡಬೇಕು. ಹೀಗೆ ಇದು kapalbhati ಅಂತ pranayama. kapalbhati ಮಾಡಿದ್ರೆ ಡಯಾಬಿಟಿಸ್ ನಿರ್ನಾಮ ಆಗುತ್ತೆ. ಟೈಪ್ 1 ಆಗಲಿ ಟೈಪ್ 2 ಆಗಲಿ 99.99 ಜನರು 100ಕ್ಕೆ 1000ಕ್ಕೆಲ್ಲ ಒಬ್ಬರು ಉಳಿಬೋದು ಅಷ್ಟೇ. 1000ಕ್ಕೆಲ್ಲ ಒಬ್ಬರು ಉಳಿಬೋದು. ಉಳಿದಂತೆ ಎಲ್ಲರೂ 1000ದಲ್ಲಿ 999ರಷ್ಟು ಜನರನ್ನ ಸರಿ ಮಾಡುವ ಶಕ್ತಿ kapalbhati pranayama ಕ್ಕಿದೆ. ಯಾವುದರಿಂದ? ಡಯಾಬಿಟಿಸ್, ಬಿಪಿ ಎಲ್ಲ ಸಮಸ್ಯೆಗಳಿಂದ. ಮತ್ತು ಬಂದ ಮೇಲೆ ಒದ್ದಾಡೋದಕ್ಕಿಂತ ಬರೋದಕ್ಕಿಂತ ಮೊದಲೇ ಈ pranayama ಮಾಡಿದ್ರೆ prevention is better than cure ಅಂಥೇಳಿ ಇಂಥ ಕಾಯಿಲೆಗಳು ಬರದಂತೆ ನೋಡ್ಕೊಳ್ಳೋದು. ಸುಮಾರು 300ಕ್ಕೂ ಹೆಚ್ಚು ಕಾಯಿಲೆಗಳನ್ನು ಬರದಂತೆ ತಡೆಯುವ ದಿವ್ಯ ಔಷಧಿಯಾಗಿ ಕೆಲಸ ಮಾಡುವ pranayama ವೇ kapalbhati pranayama ಅಂತ ಹೇಳ್ಬೋದು. ನೀವು ಹೊಟ್ಟೆ ಬೊಜ್ಜು ಕರಗಿಸ್ಬೇಕಾ? ಅಭ್ಯಾಸ ಮಾಡಿ. ಒಂದು 10 ನಿಮಿಷ ಅಭ್ಯಾಸ ಮಾಡಿ ನೋಡಿ, ನಿಮ್ಮದೊಂದು 50-60 ಗ್ರಾಮ್ ಆದರೂ ತೂಕನೇ ಕಡಿಮೆ ಆಗಿರುತ್ತೆ. ಅಷ್ಟು ಈ ಮೆಟಬಾಲಿಸಮನ್ನು ಕ್ರಿಯಾಶೀಲಗೊಳಿಸುವ ಶಕ್ತಿಯನ್ನು ಇದು ಹೊಂದಿದೆ. ಇನ್ಸ್ಟೆಂಟಾಗಿ ನೀವು ಅದನ್ನು ನೋಡ್ಕೋಬೋದು, ಚೆಕ್ ಮಾಡ್ಕೋಬೋದು. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು pranayama. ದೈವಶಕ್ತಿ ಕ್ರಿಯಾಶೀಲವಾಗುತ್ತೆ. ಅಷ್ಟೇ ಅಲ್ಲದೆ ಆರೋಗ್ಯನೂ ಕೂಡ ಗಟ್ಟಿಯಾಗುತ್ತೆ. ಯಾವುದೇ ರೋಗಗಳು ಬರದಂತೆ ತಡಿತಕ್ಕಂಥ ಶಕ್ತಿ ಇದಕ್ಕಿದೆ. ಇದು ಶ್ವಾಸಕೋಶವನ್ನು ಸ್ವಚ್ಛ ಮಾಡುತ್ತೆ, ಮೆದುಳನ್ನು ಕ್ರಿಯಾಶೀಲಗೊಳಿಸುತ್ತೆ, ಜಠರಾಗ್ನಿಯನ್ನು ಕ್ರಿಯಾಶೀಲಗೊಳಿಸುತ್ತೆ. ಅಜೀರ್ಣ ಮಲಬದ್ಧತೆ ಸಮಸ್ಯೆಗೆ ಶಾಶ್ವತ ಪರಿಹಾರವೇ kapalbhati. ಡಯಾಬಿಟಿಸಿಗೆ ಪರಿಹಾರ, ಬಿಪಿಗೆ ಪರಿಹಾರ, ಕಿಡ್ನಿ ಸಮಸ್ಯೆ ಬಂದವರು, ಡಯಾಲಿಸಿಸ್ ಮಾಡೋರು ಇದನ್ನು ಸರಿಯಾಗಿ ಕಲಿಬೇಕು. ಇದನ್ನು ಕಿಡ್ನಿ ಸಮಸ್ಯೆ ಬಂದವರು 5-6 ಸೆಕೆಂಡಿಗೆ ಒಂದ್ಸಲಿ kapalbhati ಸ್ಟ್ರೋಕನ್ನು ಮಾಡಬೇಕು ನಿಧಾನವಾಗಿ. ಅದಕ್ಕೆ ಗುರುಗಳ ಮಾರ್ಗದರ್ಶನದಲ್ಲಿ ನೀವು ಮಾಡಬೇಕು. ಕಿಡ್ನಿ ಸಮಸ್ಯೆ, ಬಿಪಿ ಸಮಸ್ಯೆ ಇರೋರು ತುಂಬ ನಿಧಾನವಾಗಿ ಮಾಡಬೇಕು. ಕೆಲವು ಜನ ಮಾಡಬಾರ್ದು ಅಂತಾರೆ, ಅದು ಮಾಡಬೇಕು, ಅದನ್ನು ನಿಧಾನವಾಗಿ ಮಾಡಬೇಕಾಗುತ್ತೆ. ಅದಕ್ಕೆ ಈ ವಿಡಿಯೋದಲ್ಲಿ ನಾವು ಅದನ್ನು ಸರಿಯಾಗಿ ತಿಳಿಸ್ಲಿಕ್ಕೆ ಕಷ್ಟ ಆಗುತ್ತೆ. ನೀವು ನೇರವಾಗಿಯೇ ಬಂದು ಗುರುಗಳ ಮಾರ್ಗದರ್ಶನದಲ್ಲಿ ಅದನ್ನು ಕಲಿಬೇಕಾಗ್ತದೆ. ಹೀಗೆ ಸರ್ವ ರೋಗಕ್ಕೂ ಪರಿಹಾರ kapalbhati pranayama. ಆದರೆ ಯಾವಾಗ ಮಾಡಬಾರ್ದು, ಯಾರು ಮಾಡಬಾರ್ದು ಅಂದರೆ ಋತುಸ್ರಾವದ ಸಂದರ್ಭದಲ್ಲಿ, ಅಂದರೆ 5 ದಿವಸ ಪ್ರತಿ ತಿಂಗಳು ಮೆನ್ಸಸ್ ಆಗ್ತಿರ್ತದೆ ಹೆಣ್ಮಕ್ಳಿಗೆ, ಆ 5 ದಿವಸ ಮಾಡಬಾರ್ದು. ಅದು ಮುಗಿದ ಮೇಲೆ ಮತ್ತೆ ಮಾಡ್ಬೋದು. ಗರ್ಭಿಣಿ ಸ್ತ್ರೀಯರು ಮಾಡುವಾಗಿಲ್ಲ. ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಯಾವ್ದಾದ್ರು ದೊಡ್ಡ ದೊಡ್ಡ ಸರ್ಜರಿ ಆಗಿದ್ದರೆ, ಮೆದುಳಿನ ಸರ್ಜರಿ ಆಗಿದ್ದರೆ ಅಂಥವ್ರು ವೈದ್ಯರ ಸಲಹೆ ತೆಗೆದುಕೊಂಡು ಕೆಲವು ನಿಗದಿತ ಪ್ರಮಾಣದಲ್ಲಿ ಮಾತ್ರ ಮಾಡಬೇಕು, ಉಳಿದಂತೆ ಮಾಡಲಿಕ್ಕೆ ಆಗೋದಿಲ್ಲ. ಇದನ್ನು ಹೊರತುಪಡಿಸಿದರೆ ಈ pranayama ಎಲ್ಲರೂ ಮಾಡ್ಬೋದು.
ಇದರಿಂದ ನಮ್ಮ ಆಯಸ್ಸು ವೃದ್ಧಿಯಾಗುತ್ತೆ, ಸಂಜೀವಿನಿಯಂತೆ ಇದು ಕೆಲಸ ಮಾಡುತ್ತೆ, ದೇಹ ಶುದ್ಧಿಯಾಗುತ್ತೆ. ಮತ್ತು ಸಪ್ತ ಧಾತುಗಳಿರ್ತವೆ ಶರೀರದಲ್ಲಿ, ಅವೆಲ್ಲವೂ ಕೂಡ ಕ್ರಿಯಾಶೀಲವಾಗ್ತವೆ. ರಸರಕ್ತ ಮಾಂಸ ಮೇದ ಅಸ್ಥಿಮಜ್ಜ ಶುಕ್ರ ಅನ್ನುವ ಸಪ್ತ ಧಾತುಗಳನ್ನು ಕ್ರಿಯಾಶೀಲಗೊಳಿಸಿ ವಾತಪಿತ್ತ ಕಪದೋಷಗಳನ್ನು ಸಮತೋಲನಗೊಳಿಸುವ ದಿವ್ಯ ಶಕ್ತಿಯಾಗಿ ಇದು ಕೆಲಸ ಮಾಡುತ್ತೆ. kapalbhati ಸಮವಾಗಿ ದೋಷಗಳಿದ್ರೆ ಅದು ಆಯುರ್ವೇದದಲ್ಲಿ ಹೇಳ್ತಾರೆ, ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನಾತ್ಮೇಂದ್ರಿಯ ಮನಸ್ವಸ್ಥಸ್ಯ ವಿಧೇಯತೆ ಅಂತ ಹೇಳ್ತಾರೆ. ಅಂದರೆ ಧಾತುಗಳು, ದೋಷಗಳು, ಮಲಗಳು ಎಲ್ಲವೂ ಕೂಡ ಸರಿಯಾಗಿರಬೇಕು. ಆಮೇಲೆ ಆತ್ಮ ಮತ್ತು ಇಂದ್ರಿಯಗಳು ಪ್ರಸನ್ನವಾಗಿರಬೇಕು. ಇದಿತ್ತು ಅಂದರೆ ಅವನು ಪರಿಪೂರ್ಣ ಆರೋಗ್ಯವಂತ ಅಂತ ಹೇಳಿ ಅರ್ಥ. ಅಂಥ ಶಕ್ತಿಯನ್ನು ನೀಡುವ ಈ ಒಂದು pranayamaವೇ kapalbhati pranayama. ಇದನ್ನೆಲ್ಲರೂ ಅಭ್ಯಾಸ ಮಾಡಿ ಇದರ ಪ್ರಯೋಜನ ಪಡ್ಕೊಳ್ಳಿ. ಆತ್ಮೀಯರೇ, ಇದರ ಬಗ್ಗೆ ಏನಾದ್ರು ಸಂದೇಹಗಳಿದ್ರೆ ತಾವು ನೇರವಾಗಿ ಆಶ್ರಮಕ್ಕೆ ಭೇಟಿ ಕೊಡ್ಬೋದು. ಹಾಗೆಯೇ ಈ ಚಾನಲ್ನ ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸಿ. ಇದನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡೋದು, ಎಲ್ಲರಿಗೂ ಶೇರ್ ಮಾಡೋದು, ಲೈಕ್ ಮಾಡೋದು, ಒಳ್ಳೆಯ ವಿಚಾರಗಳನ್ನ ಉಳಿಸಿ ಬೆಳೆಸೋದು, ನಮ್ಮ ಮುಂದಿನ ಪೀಳಿಗೆಗೆ ತಲುಪಿಸೋದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಿದ್ದೀನಿ. ಏನಾದ್ರು ಡೌಟ್ಸ್ಗಳಿದ್ರೆ ಕಮೆಂಟ್ ಮೂಲಕ ಪ್ರಶ್ನೆ ಕೇಳ್ಬೋದು. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.